का राजमा चावल भी देसी घी वाले, पनीर पराठा, पनीर भुर्जी, लच्छा पराठा ढाई सौ रुपए का, दो सौ पचास रुपये।
सौ बीस रुपए के एक राजमा चावल और पनीर पनीर भुर्जी कितने का? अ, प- ये तंदूर रोटी?
प्लेन रोटी दस रुपए की है।
ಜೈ ಮಾತಾದಿ. Katra main bazar ಇವಾಗ ನಾನು ವಿಡಿಯೋ ಶೂಟಿಂಗ್ ಮಾಡ್ತಾ ಇದ್ದೀನಿ. Katra main bazar ಈ ಕಟ್ರಾ ಅಂದ್ರೆ ಏನು ಅಂತ ನಿಮ್ಗೆ ಫಸ್ಟ್ ಹೇಳ್ಬಿಡ್ತೀನಿ ಗೈಸ್. ಕಟ್ರಾ ಅನ್ನೋದು ಆ, ಮಾತಾ ವೈಷ್ಣೋ ದೇವಿಯ ಒಂದು ಕ್ಷೇತ್ರ. ಜಮ್ಮು ಡಿವಿಷನ್ ಅಲ್ಲಿ ಬರುತ್ತೆ, ಜಮ್ಮು ಕಾಶ್ಮೀರದಲ್ಲಿ. ಇಲ್ಲಿ ಮಾತಾ ವೈಷ್ಣೋದೇವಿ ದರ್ಶನ ಮಾಡ್ಕೊಂಡು ಇಲ್ಲಿ ಬಂದಿರೋರು ಅಥವಾ ಹೋಗೋಕ್ ಮುಂಚೆ ಇಲ್ಲಿ ಆಲ್ಟಿರೋರು, ಇಲ್ಲಿ ಒಂದ್ ಸ್ವಲ್ಪ ರೆಸ್ಟೋರೆಂಟ್ಗಳಿದಾವೆ, ಅಲ್ಲಿ ಊಟ ತಿಂತಾರೆ. ಆಮೇಲೆ ಈ ಒಂದು ಮೈನ್ ಬಜಾರ್ ಇದೆ, ಇದು ತುಂಬಾ ಫೇಮಸ್ಸು. ಸೊ ಜೈ ಮಾತಾದಿ ಅಂತೇಳಿ ನಾನೀಗ ನಿಮ್ಗೆ ಮೈನ್ ಬಜಾರ್ ರೌಂಡ್ ಹಾಕ್ಸಕ್ ಕರ್ಕೊಂಡು ಬರ್ತಾ ಇದ್ದೀನಿ. ಬನ್ನಿ ಈಗ ಹೋಗೋಣ main bazaar, Katra main bazaar ಒಳಗಡೆ ಹೇಗೆ ಹೇಗಿದೆ, ಏನೇನು ಸಿಗುತ್ತೆ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಎಲ್ಲಾನು ತೋರಿಸ್ಕೊಂತ ಬರ್ತೀನಿ ಬನ್ನಿ. ಈ Katra main bazar ನನಗೆ ಕೆಲವೊಂದು ಸಿಹಿ ಘಟನೆಗಳು, ಅದು ಕೆಲವು ಕಹಿ ಘಟನೆಗಳು ಆಗೋದು ಇಲ್ಲಿ ಅವೆಲ್ಲ ನಡೀತಾನೆ ಇರ್ತದೆ. ಸೊ ಒಂದು ರೆಸ್ಟೋರೆಂಟ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಒಂದು ಮನೋರಂಜನ್ ಅಂತ ಒಂದು ರೆಸ್ಟೋರೆಂಟ್ ಇದೆ, ಅದನ್ನ ನಿಮಗೆ ಮುಖ್ಯವಾಗಿ ತೋರಿಸ್ಬೇಕು. ಅದಕ್ಕಿಂತ ಮುಂಚೆ ಪೂರ್ತಿ Katra main road ಒಂದು ಬಜಾರ್ನ ತೋರಿಸ್ಕೊಂಡು ಬರ್ತೀನಿ. ಇಲ್ಲೊಂದು ಹೋಟೆಲ್ ಇದೆ, ಇಲ್ಲೂ ಒಳ್ಳೆ ರಶ್ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇಲ್ಲಿ ಪಾಪಡ್ ಮಾಡ್ತಾ ಇದ್ದಾರೆ ಗೈಸ್, ಮಸಾಲಾ ಪಾಪಡ್. ಮಸಾಲಾ ಪಾಪಡ್ ಹೇಗೆ ಮಾಡ್ತಾರೆ? ಸೌತೆಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, green chilli, coriander, tomato and cucumber, chaat masala, ಅಷ್ಟೇ, ಇನ್ನೇನಿಲ್ಲ. ಇಷ್ಟನ್ನು ಕಟ್ ಮಾಡಿ ನೈಸ್ ಆಗಿ ಪಾಪಡ್ ಮೇಲೆ ಜೋಡಿಸ್ತಾರೆ, ಅದನ್ನ ಕೊಟ್ಬಿಡ್ತಾರೆ ಮಸಾಲಾ ಪಾಪಡ್ ಅಂತ. ತುಂಬಾ ಇಷ್ಟ ಆಗ್ತಾರೆ ನಾರ್ತ್ ಇಂಡಿಯನ್ಗೆ ಈ ಒಂದು ಮಸಾಲಾ ಪಾಪಡ್ ತುಂಬಾ ಇಷ್ಟ. ಸೊ ಇಲ್ಲಿ ಆ, ರೋಟಿ ಹೊಡಿತಾ ಇದ್ದಾರೆ, ತಂದೂರ್ ರೋಟಿ. ಆಯ್ತು ನಮ್ಮ ವಿಡಿಯೋ ಈಗ ಏನು ಗಾಯ್ಸ್, ನೀವು ಕಟ್ರಾದಲ್ಲಿ ಬಂದ್ರೆ ನಿಮ್ಗೇನಾದ್ರೂ ಒಳ್ಳೆ ಊಟ ತಿನ್ಬೇಕು ಅಂತ ಇದ್ರೆ ದಿಲ್ಲಿ ದರ್ಬಾರ್ ಅಂತ ಒಂದಿದೆ. ಆದ್ರೆ ಇನ್ನೂ ಒಂದು ಸಿಕ್ಕಾಪಟ್ಟೆ ಫೇಮಸ್ ಅಂದ್ರೆ ಮನೋರಂಜನ್ ಅಂತ. ಆ ಮನೋರಂಜನ್ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಲಾಸ್ಟ್ ಅಲ್ಲಿ. ಅಷ್ಟೊತ್ತಿಗೆ Katra main ರೋ ಮೈನ್ ಬಜಾರ್ ಒಂದ್ ರೌಂಡ್ ಹಾಕೊಂಡು ಪಾನಿಪುರಿ ತಿನ್ಕೊಂಡು ಬರೋಣ ಬನ್ನಿ ಗಾಯ್ಸ್. ಇಲ್ಲಿ ನೋಡಿ, ಈ ಒನ್ ಗ್ರಾಮ್ ಗೋಲ್ಡ್ ಇದೆಯಲ್ಲ, ಇದರಲ್ಲಿ ನಿಮ್ಮ ಹೆಸರನ್ನ ಕೆತ್ತಿ ಕೊಡ್ತಾರೆ. ಸೊ ಇಲ್ಲಿ ಬಂದ್ರೆ ನೀವು ಕಟ್ರಾಕ್ ಬಂದಾಗ, ಮಾತಾ ವೈಷ್ಣೋದೇವಿ ಕಟ್ರಾಕ್ ಬಂದ್ರೆ ಇದು ಒಂದ್ ಮಾಡ್ಸಿಟ್ಕೊಳ್ಳಿ, ನೆನಪಿಗೆ ಗುರ್ತಿಗಿರುತ್ತೆ ಗಾಯ್ಸ್. ಇದು ಏನ್ ಗೊತ್ತಾ, ಆ ಕುಲ್ಚಾ ಅಂತ, ಕುಲ್ಚಾ ಅಂತ ಮಾಡ್ತಾರೆ. ಬನ್ನು, ಪಾವು ಅಂದ್ರೆ ಬ್ರೆಡ್, ಆಮೇಲೆ ಸೋಯಾಬೀನ್ ಪಲ್ಯ ಮಾಡಿಟ್ಕೊಂಡಿರ್ತಾರೆ. ಇಲ್ಲಿ ಪಾವು ಕುಲ್ಚಾ ಅಂತ ಇರ್ತಾರೆ, ಬನ್ ಕುಲ್ಚಾ ಅಂತಾರೆ, ಸೋಯಾ ಕುಲ್ಚಾ ಅಂತಾರೆ, ಕುಲ್ಚಾ ಪಾವು ಅಂತಾರೆ. ಸೊ ನೋಡಿ ಇಲ್ಲಿ ರೆಡ್ ಕಲರ್ ಏನ್ ಕಾಣ್ತಾ ಇದೆಯಲ್ಲ ಪೇಪರ್ ಕೆಳಗಡೆ, ಅದು ಮಸಾಲ, ಇದು ಬನ್ನು. ಬಟರ್ ಹಾಕಿ ಬನ್ನ ಬಿಸಿ ಮಾಡ್ತಾರೆ, ಆಮೇಲೆ ಅಲ್ಲಿರೋ ಮಸಾಲನ ತೆಗೆದು ಬಿಸಿ ಮಾಡಿ ಆ ಪಾವಲ್ಲಿ ಇಟ್ಟು ಕೊಡ್ತಾರೆ ಕುಲ್ಚಾ ಅದು. ಓಕೆ, ಸೊ ನಾನು ತಿಂತಾ ಇದ್ದೀನಲ್ಲ, ಏನು ಅಂತ ಹೇಳ್ಕೊಳಂತ ಟೇಸ್ಟ್ ಏನಿಲ್ಲ ಆ ಕುಲ್ಚಾದಲ್ಲಿ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬೆಳೆಸೋ ಸಾರಿ ಈರುಳ್ಳಿ ಬೆಳ್ಳುಳ್ಳಿ ಬಳಸೋದಿಲ್ಲ. ಅದರಿಂದ ನಾವು ಈರುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ತಿನ್ನೋರು ನಮಗೆ ಅದರ ಟೇಸ್ಟು ಅದೆಲ್ಲ ಬೇಕಾಗಿ ಬಾಯಿಗೆ ಅದರ ಟೇಸ್ಟ್ ಕೇಳ್ತಾ ಇರ್ತಾರೆ. ಸೊ ನೋಡಿ, ಎಲೆಕೋಸು ಹಾಕಿದ್ರು, ಸೋಯಾಬೀನ್ ಹಾಕಿದ್ರು, ಸ್ವಲ್ಪ ಚೋಲೆ ಹಾಕಿದ್ರು. ಚೋಲೆ ಕುಲ್ಚಾ ಅಂತಾರೆ ಇದನ್ನ. ಚೋಲೆ ಅಂದ್ರೆ ಕಾಬೂಲಿ ಕಡಲೆ, ಸೋಯಾಬೀನು, ಸ್ವಲ್ಪ ಚಾಟ್ ಮಸಾಲ, ಇನ್ನು ಸ್ವಲ್ಪ ಮಸಾಲ ಹಾಕಿದ್ರು, ಸ್ವಲ್ಪ ಖಾರ ಗೀರ ಎಲ್ಲ ಹಾಕಿ ಈ ರೀತಿ ಬಿಸಿ ಮಾಡಿ ಈ ಬನ್ನಲ್ಲಿ ಇಟ್ಟು ಕೊಟ್ಬಿಟ್ರೆ ಸೋಯಾ ಕುಲ್ಚಾ ಅಥವಾ ಚೋಲೆ ಕುಲ್ಚಾ. ಎಲೆ ಎಲೆಕೋಸು, ಇನ್ನು ಸ್ವಲ್ಪ ಚಾಟ್ ಮಸಾಲೆ ಏನೋ ಹಾಕ್ತಾ ಇದ್ದಾನೆ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೋಡಿ ಈ ರೀತಿ ಪೇಪರ್ ತಗೊಂಡ. ಬ್ರೆಡ್ನ ಬಿಸಿ ಮಾಡಿ ಇಟ್ಕೊಂಡಿದ್ದ. ಇದು ಏನೋ ಮಸಾಲ, ಇದು ಇದೇನು ಮಸಾಲ, ಇದೇನೋ ಒಂದು ಮಸಾಲ, ಇದು ನನ್ಗೆ ಗೊತ್ತಿಲ್ಲ ಏನಕ್ಕೆ ಹಾಕೊಂಡ ಆ ಕಡೆ ಏನೋ. ಓಕೆ, ಸೊ ಈಗ ನೋಡಿ ಇದು ಕುಲ್ಚಾ, ಇದೇ ಕುಲ್ಚಾ ಕಣ್ರಿ, ನೋಡಿ ಇಲ್ಲಿದೆ ಕಲೋಡಿ ಕುಲ್ಚಾ ಅಂತ. ಇದು ಕಲೊಂದಿ ಕುಲ್ಚಾನ ಕಲೋಡಿ ಕುಲ್ಚಾ ಕುಲ್ಚಾನ ಏನೋ ಕೊಟ್ರು. ಮೂವತ್ತು ರೂಪಾಯಿ ಕಣ್ರಿ ಇದು. ಅಲ್ಲಿ ಏನಾಯ್ತು ಅಂದ್ರೆ, ನಾವು ಮಾತಾ ವೈಷ್ಣೋದೇವಿಯಿಂದ ಕೆಳಗಡೆ ಇಳಿದ್ವಲ್ಲ, ಅಲ್ಲಿ ಹೇಳಿದ್ರೆ ತೆಲುಗಲ್ಲಿ ಯಾರು ಹೇಳ್ತಾ ಇದ್ರೆ ಬಾಗುಂದಿ ತಿನ್ರ ತಿನ್ರ ಅಂತ. ಸೊ ಅದು ಚೆನ್ನಾಗಿದೆ ಅನ್ಕೊಂಡು ನಾನು ಇಲ್ಲಿ ಬಂದು ತಿಂದೆ. ನೋಡಿ ಇಲ್ಲಿ ನಾನು ಇಟ್ಕೊಂಡಿದ್ದೀನಿ, ಏನು ಹೇಳ್ಕೊಳಂತ ಟೇಸ್ಟ್ ಏನು ಇರ್ಲಿಲ್ಲ. ಇದು ಇದು ನನ್ನ ಕೈಗೆ ಬಂದಿದೆ ಕುಲ್ಚಾ. ಹ್ಮ್ ಏನು ಹೇಳ್ಕೊಳಂತ ಟೇಸ್ಟ್ ಏನಿಲ್ಲ, ಬಿಸಿ ಬಿಸಿ ಕೊಡ್ತಾರೆ, ಕೈಗೆ ಸಿಗುತ್ತೆ ದಾರಿಯಲ್ಲಿ. ಮೂವತ್ತು ರೂಪಾಯಿ ಚೀಪ್ ಅಂಡ್ ಬೆಸ್ಟು. ಸೋಯಾ ಇದೆ, ಸೋಯಾಗಿದ್ರಲ್ಲಿ ಸ್ವಲ್ಪ ಇನ್ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗುತ್ತೇನೋ. ಸೊ ಈಗ ಮೈನ್ ಬಜಾರ್ ಬಂದಿದ್ವಿ ಗಾಯ್ಸ್. ಮೈನ್ ಬಜಾರಲ್ಲಿ Katra main bazar ನಿಮ್ಗೆ ಪ್ರಸಾದ ಐಟಮ್ ಸಿಗುತ್ತೆ, ಸ್ವೀಟ್ ಸಿಗುತ್ತೆ, ಹೋಟೆಲ್ ಇದೆ, ಬಟ್ಟೆಗಳು ಸಿಗ್ತವೆ. ಕಟ್ರಾಗೆ ಯಾರ್ಯಾರು ಬರ್ತಿರೋ, ಅಂದ್ರೆ ದೇವಿ ದರ್ಶನಕ್ಕೆ ಯಾರ್ಯಾರು ಬರ್ತಿರೋ ಅವರೆಲ್ಲ ಮೈನ್ ಬಜಾರ್ ಸಾಯಂಕಾಲ ಸ್ವಲ್ಪ ಓಡಾಡಿ, ತುಂಬಾ ಚೆನ್ನಾಗಿರುತ್ತೆ, ನೀವು ಎಂಜಾಯ್ ಮಾಡ್ಬೋದು ಅಲ್ಲಿ. ಪಾನಿಪುರಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡಿ ಈ ರೀತಿಯ. ಗಾಯ್ಸ್, ನಿಮ್ಗೊಂದು ಒಂದ್ ಮಾತು ಹೇಳ್ಬಿಡ್ತೀನಿ. ಇಲ್ಲಿ ಮಕ್ಕಳು ಆ, ಅಂದ್ರೆ ಭಿಕ್ಷೆ ಬೇಡೋರು ತುಂಬಾ ಜನ ಇರ್ತಾರೆ. ಅದ್ ಕೊಡ್ಸಿ ಇದು ಕೊಡ್ಸಿ ಅಂತ ಕೇಳ್ತಾರೆ. ನನಗೆ ಒಂದ್ ಮಗು ಸಿಕ್ಕಿತ್ತು. ಸೊ ಬಾಬಾ ಬಾಬಾ ನನಗೂ ಖುಷ್ ದಿಲಾದು ಅಂದ್ರು. ಅಂದ್ರೆ ಬಾಬಾ ಅಂದ್ರೆ ಪ್ರಿಯವಾಗಿ ಪ್ರೀತಿಯಿಂದ ಬಾಬಾ ಅಂತ ಕರೀತಾರೆ. ಆ ಮಗು ಬಂದು ಬಾಬಾ ಮುಜೆ ಖುಷ್ ದಿಲಾದೋ ಅಂತ ಕೇಳ್ತು. ಏನಮ್ಮ ಅಂತ ಕೇಳಿದ್ರೆ, ಆ ಕಾಸು ಕೊಡೋದು, ಕಾಸು ಕೊಡಲ್ಲ ಅಂದ್ರೆ ಸರಿ ರೇಷನ್ ಕೊಡ್ಸು ಅಂತ. ಏನ್ ರೇಷನ್ ಬೇಕು ಅಂದ್ರೆ ಹತ್ತು ಕೆಜಿ ಗೋಧಿ ಹಿಟ್ಟು ಕೊಡ್ಸು ಅಂತ. ಏಯ್, ಹತ್ತು ಕೆಜಿ ಗೋಧಿ ಹಿಟ್ಟ ಏನಕ್ಕೆ ಅಂದ್ರೆ, ಇಲ್ಲ ನಂಗೆ ಬೇಕು ಅಂದ್ಲು. ಏ ಸುಮ್ನೆ ಬೇಡ ಬಿಡು ಅಂತ ಬಿಟ್ಬಿಟ್ಟೆ. ಆಮೇಲೆ ಹೋಗ್ಲಿ ಎಣ್ಣೆ ಪ್ಯಾಕೆಟ್ ಕೊಡ್ಸು ಅಂದ್ರು. ಎಣ್ಣೆ ಪ್ಯಾಕೆಟ್ ಏನ್ ಮಾಡ್ತೀಯ ಅಂದೆ. ಸರಿ ಹಾಲ್ ಪ್ಯಾಕೆಟ್ ಕೊಡ್ಸು ಅಂದ್ರು. ಹಾಲ್ ಪ್ಯಾಕೆಟ್ ತಗೋ ಅಂತ ಹೇಳಿದ್ರೆ ದೊಡ್ಡದು ತಗೊಂಡಿದೆ, ಅದು ಗುಡ್ ಲೈಫ್ ತರ ಬರುತ್ತಲ್ಲ ಅದು, ಅದು ಕಾಸ್ಟ್ಲಿದು, ಅಂಗಡಿಲಿ ಅಲ್ಲಿ ಇಟ್ಟಿರ್ತಾರೆ ಮುಟ್ತಾ ಇಲ್ಲ. ಏ ಬೇಡಮ್ಮ ಇದು ತಗೋ ಅಂದ್ರೆ ಇದು ಬೇಡ ಅಂದ್ಲು. ಸರಿ ಅಂತ ಬಿಟ್ಟು ನಾನು ವಿಡಿಯೋ ಮಾಡಕ್ ಹೋದೆ, ಅವಳು ಏನ್ ಮಾಡಿದ್ಲು, ಬೇಡ ಅಂತ ಓಡೋಗ್ಬಿಟ್ಲು. ಸೊ ಈ ರೀತಿಯಲ್ಲಿ ಆಗುತ್ತೆ ಇಲ್ಲಿ. ಮ ಭಿಕ್ಷೆ ಬೇಡವರು ತುಂಬಾನೇ ಇರ್ತಾರೆ, ನೀವು ಯಾವುದೇ ಕಾರಣಕ್ಕೂ. ಆಮೇಲೆ ಇಲ್ಲಿ ಬಳೆಗಳು ಅವೆಲ್ಲ ಏನು ಮಾರಾಟ ಸಿಗ್ತಾವಲ್ಲ ಅವೆಲ್ಲ ಸ್ವಲ್ಪ ದಿನ ಹೋದ್ಮೇಲೆ ಕಲರ್ ಹೋಗ್ಬಿಡುತ್ತೆ. ಯಾವ್ದು ಗ್ಯಾರಂಟೆಡ್ ಇಲ್ಲ, ರೋಡಲ್ಲಿ ಏನ್ ಸಿಗ್ತದೋ ಅದು ಯಾವ್ದು ಗ್ಯಾರಂಟಿ ಇಲ್ಲ. ನೋಡ್ಕೊಂಡು ತಗೊಳ್ಳಿ. ಫ್ರೂಟ್ಸ್ ಎಲ್ಲ ತುಂಬಾ ಫ್ರೆಶ್ ಆಗಿತ್ತು ನಾನು ಹೋದಾಗ ಇದು. ಅದರಿಂದ ನಿಮ್ಗೆ ದಾರಿಲಿ ಏನ್ ಸಿಗ್ತಾವೋ ಅವು ಯಾವ ಗ್ಯಾರಂಟಿ ಇರಲ್ಲ. ಅವ್ರು ಹೇಳ್ತಾರೆ ಗ್ಯಾರಂಟಿ ಗ್ಯಾರಂಟಿ ಅಂತ, ಏನು ಗ್ಯಾರಂಟಿ ಇರೋದಿಲ್ಲ. ನಿಮ್ ಮನೆಗೆ ತಗೊಂಬಂದ್ಮೇಲೆ ಅದೆಲ್ಲ ಕಲರ್ ಎಲ್ಲ ಹೊರ್ಟೋಗ್ಬಿಡುತ್ತೆ, ಬೆಳ್ ಬೆಳ್ಳಗೆ ಆಗ್ಬಿಡ್ತವೆ, ಏನೇನೋ ಇರುತ್ತೆ. ಬಟ್ ನಾನೇನೂ ತಗೊಂಡ್ಲಿಲ್ಲ. ಆ ಮಗು ಒಂದು ನನ್ಗೆ ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಅದು ಸ್ವಲ್ಪ ಇದ್ ಮಾಡ್ತು. ಸೊ ಕಟ್ರಾಗೆ ನೀವು ಬಂದು ಒಳ್ಳೆ ಊಟಕ್ಕೇನಾದ್ರೂ ನೀವು ಒಳ್ಳೆ ಊಟ ತಿನ್ಬೇಕು ಅಂತ ಹೇಳ್ತಾ ಇದ್ರೆ ಮನೋರಂಜನ್ ಒಂದು ರೆಸ್ಟೋರೆಂಟ್ ಇದೆ, ತುಂಬಾನೇ ಬ್ಯುಸಿ ಇರ್ತಾರೆ, ಅದು ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇನ್ನೂ ಹಲವಾರು ಇದಾವೆ, ನಿಮ್ಗೆ ತೋರ್ಸ್ತೀನಿ ಬನ್ನಿ ಒಂದೊಂದೇ. ಇಲ್ಲಿ ಫೇಮಸ್ ಏನು ಅಂದ್ರೆ ಜಾಮೂನು, ಬಿ ಆಮೇಲೆ ಬಾದಾಮ್ ಮಿಲ್ಕ್, ಅಂದ್ರೆ ಜಾಮೂನ್ ಅಂದ್ರೆ ಗುಲಾಬ್ ಜಾಮೂನು, ಬಾದಾಮ್ ಮಿಲ್ಕು, ಆಮೇಲೆ ಕ್ಯಾರೆಟ್ ಹಲ್ವಾ. ಪ್ರತಿ ಒಂದು ಅಂಗಡಿಲೂ ನೋಡಿ ಇದು ಈ ಕಡೆ ಬಾದಾಮ್ ಮಿಲ್ಕು, ಇದು ಗುಲಾಬ್ ಜಾಮೂನ್ ಬಿಸಿ ಬಿಸಿ, ಮೇಲ್ಗಡೆ ಇರೋದು ಹಲ್ವಾ, ಗಾಜರ್ ಕಾ ಹಲ್ವಾ, ಕ್ಯಾರೆಟ್ ಹಲ್ವಾ. ಇವು ಟಿಕ್ಕಿಯ ಬಜ್ಜಿ ಆ ಥರದ್ದೆಲ್ಲ. ಇಲ್ಲಿ ಪ್ರಸಾದದ ಅಂಗಡಿಗಳು, ಜನಗಳು ಏನು ಭಕ್ತಾದಿಗಳು ಬಂದಿರ್ತಾರೋ ಕಟ್ರಾಗೆ ಅವರೆಲ್ಲಾನು ಸಾಯಂಕಾಲ ಒಂದು ರೌಂಡ್ ಬರ್ತಾರೆ. ಇಲ್ಲಿ ಹೋಟ್ಲುಗಳಿದಾವೆ ನಿಮಗೆ ಇರೋಕೆ, ನಾನು ನಿಮ್ಗೆ ತೋರಿಸ್ತೀನಿ. ಒಳ್ಳೊಳ್ಳೆ ಹೋಟ್ಲುಗಳಿದಾವೆ. ನಿಮ್ಗೆ ಇರಬೇಕು ಅಂದ್ರೆ, ರೂಮ್ ಬೇಕು ಅಂದ್ರೆ ಎರಡ್ ಸಾವಿರ, ಆರ್ ಸಾವಿರ, ಏಳು ಸಾವಿರವರೆಗೂ ಒಳ್ಳೆ ಲಕ್ಸುರಿ ಹೋಟ್ಲುಗಳಿರುತ್ತೆ. ಮಾಮೂಲಿ ಇದು ಅಂದ್ರೆ ನೀವು ಸ್ವಲ್ಪ ಕೆಳ್ಕೊಬಿಟ್ರೆ ಕಟ್ರಾ ಸ್ಟೇಷನ್ ಇಂದ, ಅಂದ್ರೆ ಬಸ್ ಸ್ಟಾಪ್ ಇಂದ ಕೆಳ್ಕೋದ್ರೆ ಮುನ್ನೂರ್ ನಾನ್ನೂರು ರೂಪಾಯಿಗೆಲ್ಲ ಒಂದು ರೂಮು ಚೆನ್ನಾಗಿರ್ತಾವೆ ರೂಮೆಲ್ಲ. ನಾವಿದ್ದಿದ್ ರೂಮು ನಾನ್ನೂರು ರೂಪಾಯಿ, ಟ್ವೆಂಟಿ ಫೋರ್ ಅವರ್ಸ್ಗೆ ನಾನ್ನೂರು ರೂಪಾಯಿ. ಟ್ವೆಂಟಿ ಫೋರ್ ಅವರ್ಸ್ ಏನಿರ್ಲಿಲ್ಲ, ನಾವು ದೇವಸ್ಥಾನಕ್ಕೆ ಹೋದ್ವಿ, ಬಂದ್ವಿ, ರಾತ್ರಿ ಮಲ್ಕೊಂಡ್ವಿ. ಸೊ ನಮಗೆ ಸಾಕು ಒಂದು ನಾನ್ನೂರು ರೂಪಾಯಿಲಿ ಅದು ಅನುಕೂಲವಾಗಿ ಆಯ್ತು ನಾವಿದ್ದಿದ್ ರೂಮ್ಗೆ. ನೋಡಿ ಇದು ಕೋವಾ, ಕೋವಾ ಮೇಲೆ ಬಾದಾಮ್ ಹಾಕಿದ್ದಾರೆ. ಇದು ಗುಲಾಬ್ ಜಾಮೂನ್. ಒಂದೊಂದು ಅಂಗಡಿಲಿ ಒಂದೊಂದ್ ತರ ಕಾಣಿಸುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ, ತಿನ್ನಿ ಖುಷಿ ಪಡಿ. ಸೊ ಕಟ್ರಾ ರೈಲ್ವೆ ಸ್ಟೇಷನ್ ನಿಂದ ನೀವು ಇಳಿದು ಕಟ್ರಾ ಬಸ್ ಸ್ಟಾಪ್ಗೆ ಬಂದು ಆಮೇಲೆ ಆ, ಮಾತಾ ವೈಷ್ಣೋದೇವಿ ದೇವಸ್ಥಾನಕ್ಕೆ ಹೋಗ್ಬೇಕು. ಅದಕ್ಕೆ ಭವನ್ ಅಂತ ಕರೀತಾರೆ. ಈ ಕಟ್ರಾದು ವಿಡಿಯೋನ ನಾನು ನಿಮ್ಗೆ the great Kolar channel ಅಲ್ಲಿ ಹಾಕಿರ್ತೀನಿ, ಅದ್ರ ಲಿಂಕ್ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಹೋದ್ರೆ ಕಟ್ರಾ ದೇವಿದು ದರ್ಶನದ ಪೂರ್ತಿಯಾಗಿ ನಿಮ್ಗೆ ಆ ಚಾನಲ್ನಲ್ಲಿ, ನಂದು ಇನ್ನೊಂದು ಚಾನಲ್ ಇದೆ the great Kolar ಅಂತ, ಆ ಚಾನಲ್ಗೆ ಹೋಗಿ ನೀವು ಕಟ್ರಾ ಮತ್ತು ದೇವಸ್ಥಾನದ ಎಲ್ಲ ವಿಡಿಯೋನ ನೋಡ್ಬೋದು. ಪಾನಿಪುರಿ ಒಂದು ತಿಂದು ಹೇಳ್ತೀನಿ ಅಂತೇಳಿ ಬಂದಿದ್ದೀನಿ. ಪಾನಿಪುರಿ ಒಂದು ಹಾಕೊಡಪ್ಪ ಭಯ್ಯ ಅಂತ ಕೇಳ್ತಾ ಇದ್ದೀನಿ, ಹಾಕ್ಕೊಡ್ತಾ ಇದ್ದಾರೆ ಪಾನಿಪುರಿ.
ಇದು ಜಮ್ಮು ಕಾಶ್ಮೀರದಲ್ಲಿ ಜಮ್ಮು ಜಮ್ಮು ಅಲ್ಲಿ ಒಂದು division D V Katra. Okay, Katra Mata Vaishno Devi temple. So panipuri ಬಂತು ನನ್ನ ಕೈಗೆ, ಚೆನ್ನಾಗಿದೆ. ಗೋಲ್ಗಪ್ಪ ಇದು, ಪಾನಿಪುರಿ ಅಲ್ಲ ಆಕ್ಚುಲಿ ಗೋಲ್ಗಪ್ಪ. ಗೋಲ್ಗಪ್ಪ ಬಂದಿದೆ. ನಾನು ತಿಂದು ಹೇಳ್ತೀನಿ ಹೇಗಿದೆ ಅಂತ. ಈಗ ಇದು ನನ್ನ ಬಾಯಲ್ಲಿ ಹೋಯ್ತು. ಚೆನ್ನಾಗಿದೆ ಗೈಸ್, ಸಕ್ಕತ್ತಾಗಿದೆ ಪಾನಿಪುರಿ. ಆಕ್ಚುಲಿ ನಾನು ಅಲ್ಲಿ ವಾಯ್ಸ್ ಕೊಡೋಕ್ಕಾಗಿರ್ಲಿಲ್ಲ, ಆಮೇಲೆ ವಾಯ್ಸ್ ಕೊಡ್ತಾ ಇದ್ದೀನಿ. ಚೆನ್ನಾಗಿದೆ. ಇವರು ಪಾನಿಪುರಿ ಮಾಡುವಂಥ ಹುಡುಗರು, ಇವ್ರದ್ದೇ ಸ್ಟಾಲ್ ಇವೆಲ್ಲಾನು. Katra main bazar ಅಂತ ಇದು. ಪಾನಿಪುರಿ ಇಲ್ಲಿ ಬನ್ನಿ, ಕಟ್ರಾ ಮೈನ್ ಬಜಾರಲ್ಲಿ ತಿನ್ನಿ, ಖುಷಿ ಪಡಿ, ಸಖತ್ತಾಗಿರುತ್ತೆ. ಸೊ ಕಟ್ರಾ ರೈಲ್ವೆ ಸ್ಟೇಷನ್ನು ಮತ್ತು ಕಟ್ರಾ the Mata Vaishno Devi ಎಲ್ಲಾನು the great ಕೋಲಾರಲ್ಲಿ ನಿಮಗೆ ಸಿಗುತ್ತೆ. ಇದರಲ್ಲಿ ಬರೀ ಊಟದ ಮಾತ್ರ ನಿಮಗೆ ಒಂದು ವೆಜ್, ಒಳ್ಳೆ ವೆಜ್ ರೆಸ್ಟೋರೆಂಟ್ ನಿಮಗೆ ಕಟ್ರಾದಲ್ಲಿ ಉಳ್ಕೊಂಡಾಗ, ಮಾತಾ ವೈಷ್ಣೋದೇವಿಗೆ ಬಂದಾಗ ನೀವೆಲ್ಲಿ ಊಟ ಮಾಡಕ್ಕೆ ನಿಮಗೆ ಅನುಕೂಲ ಏನಾಗುತ್ತೆ ಅಂದರೆ ನನಗೂ ಗೊತ್ತಿರಲಿಲ್ಲ ಎಲ್ಲಿ ಚೆನ್ನಾಗಿ ಊಟ ಸಿಗುತ್ತೋ ಅಂತ. ನಾನು ನಿಮ್ಗೆ the great ಕೋಲಾರಲ್ಲಿ ಹೇಳ್ತೀನಿ, ದೇವಸ್ಥಾನಕ್ಕೆ ಏನಾದರೂ ನೀವು ಹೋದರೆ ಅಲ್ಲಿ ರಾಜ್ಮಾ ಚಾವಲ್ ಸಿಗುತ್ತೆ, ಮೂವತ್ತೈದು ನಲ್ವತ್ತೈದು ರೂಪಾಯಿ, ಫಾರ್ಟಿ ಫೈವ್ ರುಪೀಸ್. ಅಲ್ಲಿ ತಿನ್ನಿ, ಹೊಟ್ಟೆ ತುಂಬ ಎರಡು ಮೂರು ಸರಿ ತಿನ್ಬಿಡಿ ಹೋಗ್ತಾ ಬರ್ತಾ. ಕೆಳಗಡೆ ಅಂತೂ ಸಿಕ್ಕಾಪಟ್ಟೆ ರೇಟ್ ಕಾಸ್ಟ್ಲಿ ಇರುತ್ತೆ. ಸೊ ನೋಡಿ, ಇದೊಂದು ಹೋಟ್ಲು, ಇಲ್ಲಿ ಒಂದು ಹೋಟ್ಲಿದೆ. ಈ ಹೋಟ್ಲ್ ಹೆಸರೇನು ನೋಡೋಣ. ಇಲ್ಲೂ ತುಂಬ ರಶ್ ಇದ್ದಾರೆ ಜನ. ದಿಲ್ಲಿ ದರ್ಬಾರ್ ಅಂತ ಇದ್ರ ಹೆಸ್ರ. ಹ್ಮ್ ಹ್ಮ್ I think ಇದು ದಿಲ್ಲಿ ದರ್ಬಾರ್ ಅಂತ. ಇದು ತಂದೂರ್ ಕುಲ್ಚ, ತಂದೂರ್ ಕುಲ್ಚ ಅಂತ ಒಂದ್ ತಂದೂರ್ ಕುಲ್ಚ ಐವತ್ತು ರೂಪಾಯಿ ಕಣ್ರಿ. ಗೀ ಹಾಕೊಡ್ತಾರೆ. ಮಾಮೂಲಿ ರೋಟಿ ಹತ್ತು ರೂಪಾಯಿ ಒಂದು, ತಂದೂರ್ ಕುಲ್ಚ ಐವತ್ತು ರೂಪಾಯಿ. ಗೀ ಹಾಕೊಡ್ತಾರೆ ಅದಕ್ಕೆ, ದೇಸಿ ಗೀ. ಒಂದ್ ರಾಜ್ಮಾ ಚಾವಲ್ ನೀವು ತಿಂದ್ರೆ ಇಲ್ಲಿ ಪ್ಯೂರ್ ದೇಸಿ ಗೀ ರಾಜ್ಮಾ ಚಾವಲ್ ತಿಂದ್ರೆ ಇನ್ನೂರ ಐವತ್ತು ರೂಪಾಯಿ. ಒಂದು ಪನ್ನೀರ್ ಬುರ್ಜಿ ತಗೊಂಡ್ರೆ ಇನ್ನೂರ ಐವತ್ತು ರೂಪಾಯಿ. ಓಕೆನಾ? ನೋಡ್ಕೊಂಡು ನಿಮ್ಮ ಬಜೆಟಲ್ಲಿ ನೀವು ತಿನ್ಬೇಕು. ದಿಲ್ಲಿ ದಾಬಾ, ದಿಲ್ಲಿ ದಾಬಾ ಅಂತ ಇದು. ಗಾಯ್ಸ್, ಹಲವಾರು ರೆಸ್ಟೋರೆಂಟ್ಗಳು ನೋಡ್ಕೊಂಡು ಬರ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ರೆಸ್ಟೋರೆಂಟ್ಗಳಿದಾವೆ. ಮೈನ್ ಬಜಾರು ತುಂಬಾ ಚೆನ್ನಾಗಿದೆ. ಈಗ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ತುಂಬಾನೇ ಫೇಮಸ್ ಕಟ್ರಾದಲ್ಲಿ, ಅದು ಮುಂದೆ ಇದೆ. ಇನ್ನಾನು ಹಲವಾರು ರೆಸ್ಟೋರೆಂಟ್ಗಳು ತುಂಬಿದವೆ, ಕಿಕ್ಕಿರ್ದಿದ್ದಾವೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಈಗ ಬಂತು ಫೈನಲ್ ಆಗಿ ನಾವು ಹೋಗ್ಬೇಕಾಗಿರೋಂಥ ಜಾಗ ಬರ್ತಾ ಇದೆ. ಸೊ ಹಿಂಗೆ ನೋಡಿ, ಕಟ್ರಾ ಮೈನ್ ಬಜಾರಲ್ಲಿ ನೀವು ಬಸ್ ಸ್ಟಾಪ್ ಕಡೆಯಿಂದ ಬಂದ್ರೆ ಲೆಫ್ಟ್ ಸೈಡ್ಗೆ, ನೀವು ಮೇಲ್ಗಡೆಯಿಂದ ಸ್ಟೇಷನ್ ಬಂದ್ರೆ ಕಟ್ರಾ ಮೈನ್ ಬಜಾರ್ಗೆ ಹೋಗ್ಬಿಟ್ಟು ಹಿಂದಕ್ಕೆ ಬಂದಾಗ ರೈಟ್ ಸೈಡಿಗೆ ಬರುತ್ತೆ.
ಒಂದು ಸೊಂದಿ ತರ ಇದೆ, ನಿಮ್ಗೆ ಕಾಣಿಸೋದಿಲ್ಲ ಸಡನ್ ಆಗಿ. ನೋಡಿ ಇಲ್ಲಿ ಜನ ನಿಂತ್ಕೊಂಡಿದ್ದಾರೆ ಕ್ಯೂ ಅಲ್ಲಿ. ಇವರೆಲ್ಲ ವೇಟ್ ಅಲ್ಲಿ ವೇಟಿಂಗ್ ಅಲ್ಲಿ ಇರೋದು ಗಾಯ್ಸ್. ರೆಸ್ಟೋರೆಂಟ್ ಒಳಗಡೆ ಹೋಗಕ್ಕೆ ವೇಟ್ ಮಾಡ್ತಾ ಇದ್ದಾರೆ, ಅಷ್ಟು ಫೇಮಸ್. ಸೊ ನಿಮ್ಮೆಲ್ಲರಿಗೂ welcome Katra Manoranjan veg restaurant ಅಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಇದು Katra main bazar. ಓಕೆ, ಇದ್ರೊಳಗಡೆ ಇರೋದೇ ಮನೋರಂಜನ್ ರೆಸ್ಟೋರೆಂಟ್. ನಿಮ್ಮೆಲ್ಲರಿಗೂ ಸ್ವಾಗತ, ಜೈ ಮಾತಾದಿ. ಸೊ ಇಲ್ಲಿ ಗಾಯ್ಸ್ ದಾಲ್ ಮಖನಿ ಅಂತ ತುಂಬಾ ಫೇಮಸ್. ರಾಜ್ಮಾ ಚಾವಲ್ ಅಂತೂ ಫುಲ್ ಘೀ ಇಂದ ರೋಸ್ಟ್ ಮಾಡ್ತಾರೆ ಟೂ ಟ್ವೆಂಟಿ ರುಪೀಸ್ಗೆ, ಸಾಕಾಗಿರುತ್ತೆ ಫುಲ್ ರಶ್.
ಜನ ಇದ್ದಾರೆ, ರಶ್ ಜಾಸ್ತಿ ಇದೆ. ಕೆಳಗೆ ಬರೋಣ, ಕೆಳಗಡೆ ಕೆಲಸ ಮಾಡೋಣ. ಸಿಕ್ಕಾಪಟ್ಟೆ ರಶ್ ಇಲ್ಲಿ ಮಾಡ್ತಾ ಇರ್ತಾರೆ, ಬೆಲೆ ಮಾಡ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ಬಿಲ್ ಮಾಡ್ತಾ ಇರ್ತಾರೆ. भाई साहब, ऐसा क्या खासियत है आपके आपके होटल में इतना भीड़ है?
सर। हमारे पास खाना बहुत बढ़िया मिलता है सर।
हाँ हाँ।
हाँ, पनीर भुर्जी, पालक पनीर, मटर पनीर, मिक्स सब्जी, आलू गोभी, बैंगन भरता, जो भी खाओगे आप खाना नंबर वन खिलाएंगे।
अच्छा, इसके लिए आपके पास इतना भीड़ है, बाकी होटल से भी ज्यादा।
राजमा चावल यहाँ के लोकल राजमा चावल, राजमा चावल दो सौ बीस रुपए का, टू ट्वेंटी का राजमा चावल भी देसी घी वाला है।
राजमा चावल कितना का राजमा चावल? दो सौ बीस रुपए का एक राजमा चावल है। और पनीर,
पनीर पराठा, पनीर भुर्जी, लच्छा पराठा ढाई सौ रुपए का, दो सौ पचास रुपए।
पनीर भुर्जी कितने का? अ, प- ये तंदूर रोटी?
प्लेन रोटी दस रुपए की है।
ಗಾಯ್ಸ್, Katra main bazar ಅಲ್ಲಿ ಮನೋರಂಜನ್ ರೆಸ್ಟೋರೆಂಟ್ ಎಕ್ಸ್ಪ್ಲೋರ್ ಆಯ್ತು. ಈಗ ನಾವು ಆಗೋಯ್ತು, ಟೂ ಎಲ್ಲ ನೋಡ್ಕೊಂಡಿದ್ದಾಯ್ತು. ಈಗ ನಾನು ಮನೋರಂಜನ್ ನೋಡ್ಕೊಂಡು ಮೈನ್ ರೋಡಿಂದ ನಾನು ಇರೋ ರೂಮ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಪ್ಯಾಕಪ್ ಮಾಡ್ಕೊಂಡು ಬೆಳಗ್ಗೆಗೆ ಜಮ್ಮು ಏರ್ಪೋರ್ಟ್ಗೆ ಹೋಗ್ಬೇಕು. ಸೊ ಗಾಯ್ಸ್, ಇದು ಇಲ್ಲೂ ಒಂದು ಹಾಲಿಡೇ ಇದೆ. ಹಾಲಿಡೇ ಅಂದ್ರೆ ಗೆಸ್ಟ್ ಹೌಸ್ ಇದೆ, ಹಾಲಿಡೇ ಗೆಸ್ಟ್ ಹೌಸ್ ಅಂತ. ತುಂಬಾ ಈ ಕಡೆ ಎಲ್ಲ ಚೀಫ್ ಆಗಿದೆ. ಬೆಳಿಗ್ಗೆ ಆಯ್ತು, ಎದ್ವಿ, ಜಮ್ಮುಗೆ ಹೊರಟಿದೀವಿ. ಟ್ರೈನ್ ಫ್ಲೈಟ್ ಇಟ್ಕೊಳಕ್ಕೆ. ಫ್ಲೈಟ್ ಇಂದ ನಾನು ಇದಕ್ಕೆ ಹೋಗ್ತಾ ಇದ್ದೀನಿ ಚಂಡೀಗಢಗೆ. ಚಂಡೀಗಢದಿಂದ ಬೆಂಗಳೂರಿಗೆ ಬರೋದು. ಸೊ ಗಾಯ್ಸ್, ಅಲ್ವಿದಾ ಕಟ್ರಾ. ಮಾತಾ ವೈಷ್ಣೋ ದೇವಿಗೆ ಜೈ. ಬೆಂಗಳೂರಿಗೆ ನಾನು ಸೇರ್ಕೊಬೇಕು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅದುವರೆಗೂ ಜೈ ಹಿಂದ್, ಜೈ ಮಾತಾದಿ, ಜೈ ಕರ್ನಾಟಕ.